ಕಳೆದ ಮೂರು ವಾರಗಳ ಮುಂಚೆ ನಾನು ಮಾಡಿದಂಥ ಫೀಲ್ಡ್ ಟೂರ್ ವಿತ್ ಕಿಡ್ಸು ಆ ವಿಡಿಯೋದಲ್ಲಿ ಒಳ್ಳೆ ರೆಸ್ಪಾಂಡ್ ನನಗೆ ಸಿಕ್ತು. ಸೊ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಥ್ಯಾಂಕ್ಸನ್ನು ನಾನು ಹೇಳ್ತೀನಿ. ಹಾನೆಸ್ಟ್ ಫೀಡ್ಬ್ಯಾಕನ್ನು ಕೊಟ್ರಿ, ಖುಷಿಯಾಯಿತು ನಿಮ್ಮ ಹಾನೆಸ್ಟ್ ಫೀಡ್ಬ್ಯಾಕಿಗೆ. ಸೊ ನಾವಿರೋದು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಅರ್ಶಿಂಗೇರಿ ಎಂಬ ಒಂದು ಗ್ರಾಮದಲ್ಲಿ. ಸೊ ನಾವು ಬಾಳೆ ತೋಟದಲ್ಲಿ ಇದ್ದೀವಿ. ಇದು ಟೋಟಲ್ ಆಗಿ ಬಂದ್ಬಿಟ್ಟು four acres of land. Four ಏಕರ್ಸಲ್ಲಿ ನಾವು ಬಾಳೆ ತೋಟವನ್ನು ಮಾಡಿ ನಾವು ನಾಟಿ ಮಾಡಿದಾಗಿಂದ ಸೊ ಏನೆಲ್ಲ ಎಕ್ಸ್ಪೆನ್ಸ್ ಬಂತು, ಯಾವ ರೀತಿ ನಾಟಿ ಮಾಡಿದ್ವಿ ಎಂಬುದಾಗಿ ನಾವು ನೋಡೋಣ. ಸೊ ಈ ಒಂದು ನಮಗೆ ಬಾಳೆ ಕಂದಿಗೆ ಫೋರ್ ಟು ಫೈವ್ ರುಪೀಸ್ ಬೀಳುತ್ತೆ. ಟಿಶ್ಯೂ ಕಲ್ಚರ್ ಏನಾದ್ರು ಮಾಡ್ತೀವಿ ಅಂತಂದರೆ ಟಿಶ್ಯೂ ಕಲ್ಚರ್ಗೆ twenty three rupees to twenty five rupees home delivery ಇರುತ್ತೆ. ಸೊ ಆಲ್ರೆಡಿ ಗೊನೆ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಮಂತು ಅಂದರೆ ಇದು ಇವಾಗ ಸೆಪ್ಟೆಂಬರ್ ಮಂತು, ಅಕ್ಟೋಬರ್ ಮಂತಿಗೆಲ್ಲ ಇದು ನಮಗೆ ಫಸ್ಟ್ ಕಟಾವಿಗೆ ಬರುತ್ತೆ. ಏಳು ತಿಂಗಳು ಆದಂಥ ಗಿಡಗಳು ಇವಾಗ. ಸೊ ಬಾಳೆಗೆ ಇವತ್ತು ನಾವು ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ಎಷ್ಟು ಥರದ ಗೊಬ್ಬರವನ್ನು ಹಾಕಿರಿ ಈಗ?
ಒಟ್ಟು ಒಂದು ಆರು ಏಳು ಥರದ ಗೊಬ್ಬರ,
ಏಳು ಥರದ ಗೊಬ್ಬರ ಹಾಕಿರಿ, ಮಿಕ್ಸ್ ಮಾಡಿ ಹಾಕಿರಿ,
ಏಳು ಥರದ ಗೊಬ್ಬರ ಎಲ್ಲ ಪೂರ್ತಿ ಮಿಕ್ಸ್ ಮಾಡಿ, ಎರಡು ಸಲ ಮಿಕ್ಸ್ ಮಾಡಿ ಆಮೇಲೆ ಗಿಡದ ಸುತ್ತ ಅರಗಲೆ ಹಾಕಬೇಕು.
ಹಾಂ ಹಾಂ ಅವೇ ಇದಕ್ಕೆಲ್ಲ ಬಳಸಿದಂಥ ಗೊಬ್ಬರ ಏನಿದೆ ಅದು ಯಾವುದೆಲ್ಲ ಅಂದರೆ ನೈಟ್ರೋಜನ್, ಪೊಟ್ಯಾಶು, ಪ್ರಾಸ್ಪರಸನ್ನು ಹಾಕಿದ್ದೀವಿ, ಮತ್ತು micro nutrients, zinc, iron, magnesium, sulphur ಮತ್ತು ಮ್ಯಾಗ್ನೀಸನ್ನು ಹಾಕಿದ್ದೀವಿ. ಸ್ವಲ್ಪ ಬೇವಿನ ಹಿಂಡಿನ ಕೂಡ ಮಿಕ್ಸ್ ಮಾಡಿದ್ದೀವಿ. ನೀಮ್ ಕೇಕ್ ಅಂತ ಹೇಳ್ತಾರೆ ಬೇವಿನ ಹಿಂಡಿಗೆ. ಸೊ ಸ್ಯಾಟ್ರೇಟು ಇದು ಎಲ್ಲ. ಮತ್ತು ಒಂದು ಎಕರೆದಲ್ಲಿ ನಾವು ಇವಾಗ ಬಂದು ಐದುನೂರ ಮೂವತ್ತೆಂಟು ಗಿಡಗಳು ಕುತ್ಕೊಂಡಿದೆ. To plant nine to nine distance ಇದೆ. ಒಂಬತ್ತಡಿ ಒಂಬತ್ತಡಿ ನಾವು ಡಿಸ್ಟೆನ್ಸನ್ನು ಬಿಟ್ಟಿದ್ದೀವಿ. ಬಿಟ್ಟಂಥ ಉದ್ದೇಶ ಏನಂದರೆ ಒಳ್ಳೆ ಗಾಳಿ ಆಡಲಿ ಮತ್ತು ಬೆ ಬಿಸಿಲು ಚೆನ್ನಾಗಿ ಬರುತ್ತೆ. ಸೊ ಒಳ್ಳೆ ಫಸಲನ್ನು ನಾವು ಪಡಿಬೋದು. ಅದು ಅಲ್ಲದೆ ರೋಗ ಸ್ವಲ್ಪ ಕಡಿಮೆ ಇರುತ್ತೆ. ತುಂಬ ಹತ್ತಿರ ನಡೋದಕ್ಕಿಂತ ಸ್ವಲ್ಪ ದೂರ ದೂರ ನಟ್ಟರೆ ರೋಗ ಅಷ್ಟು ಬೇಗ ಮತ್ತೊಂದು ಗಿಡಕ್ಕೆ ಸ್ಪ್ರೆಡ್ ಆಗೋದಿಲ್ಲ. ಸೊ ಇದು ನಾವು ನಾಟಿ ಮಾಡಿದಂಥ ಸಮಯದಲ್ಲಿ ನಮಗೆ ಆರು ತಿಂಗಳಿಗೆ ಫ್ಲವರಿಂಗ್ ಸ್ಟಾರ್ಟ್ ಆಯಿತು. ಸೊ ಇದು ಸೆಪ್ಟೆಂಬರ್ ಮಂತು, ಆಲ್ರೆಡಿ ಗೊನೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನೆಕ್ಸ್ಟ್ ಮಂತಿಗೆಲ್ಲ ಫಸ್ಟ್ ಕಟಾವಿಗೆ ಬರುತ್ತೆ. ಸೊ ಸಿಕ್ಸ್ ಮಂತಿಗೆ ಫ್ಲವರಿಂಗ್ ಬಿಟ್ಟರೆ ನೈನ್ ಮಂತ್ಸಿಗೆಲ್ಲ ನಮಗೆ ಫ್ಲ ಕಟಾವಿಗೆ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಕಟಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನಾವೇನಾದ್ರು ಟಿಶ್ಯೂ ಕಲ್ಚರ್ ಮಾಡೋದಾದರೆ ನಮಗೆ ನೈನ್ ಮಂತ್ಸಿಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಅದೇ ಅಲ್ಲದೆ ಟ್ವೆಲ್ ಮಂತ್ಸಿಗೆಲ್ಲ ನಾವು ಫಸ್ಟ್ ಕಟ್ಟಿಂಗನ್ನು ನಾವು ಮಾಡ್ಕೋಬೋದು. ಅದರಲ್ಲಿ ಸ್ವಲ್ಪ ರೋಗ ಕಡಿಮೆ ಇರುತ್ತೆ.
compare to this. ಇದರಲ್ಲಿ ನಾವು ಸ್ವಲ್ಪ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ಸೊ ಇದನ್ನೇನು ನಾವು ನೋಡ್ತಾ ಇದ್ದೀವಿ, ಇದು ನಾವು ಬಂದ್ಬಿಟ್ಟು ಬಾಳೆ ಗೊನೆಯಿಂದ ಒಂದು ಫೂಟ್ ಅಷ್ಟು ಒಂದು ಫೂಟ್ ಅಷ್ಟು ಮುಂದೆ ಬಂದಾಗ ನಾವು ಇದನ್ನ ಕಟ್ ಮಾಡಿ ಕೊಡೋದ ಕಟ್ ಮಾಡಿಕೊಟ್ರೆ ಸೊ ಗೊನೆ ತುಂಬ ಬಲಿಷ್ಠವಾಗಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇದು ಆಲ್ರೆಡಿ ನಾವು ಈ ಬಾಕಿ ಗಿಡಗಳಲ್ಲಿ ನಾವು ನೋಡೋದಾದ್ರೆ ಮುಂದಿಂದು ಹೂವನ್ನು ನಾವು ಕಟ್ ಮಾಡಿದೀವಿ. ಸೊ ನೀವು ನೋಡ್ತಾ ಇದ್ದೀರಾ, ಇದು ಒಂದು ಫೂಟ್ ಆದ್ರೂ ಮುಂದೆ ಬಂದ್ರೆ ಸೊ ನಾವು ಇದನ್ನ ಕಟ್ ಮಾಡ್ಬೋದು. ನಾಲ್ಕು ಎಕರೆ ತೋಟಕ್ಕೆ ನಾವು ಡ್ರಿಪ್ ಇರಿಗೇಷನ್ ಅನ್ನ ಮಾಡಿದೀವಿ. ಸೊ ಇದು drip irrigation twenty two thousand ಇಂದ ಟ್ವೆಂಟಿ ಫೈವ್ ತೌಸಂಡ್ ತನಕನೂ ಡ್ರಿಪ್ ಇರಿಗೇಷನ್ ನಮಗೆ ಖರ್ಚು ಬರುತ್ತೆ. ಇದರಿಂದ ಗೌರ್ಮೆಂಟ್ ಸಬ್ಸಿಡಿ ಕೂಡ ಇದೆ ಡ್ರಿಪ್ ಇರಿಗೇಷನ್ಗೆ. ಸೊ ಒಂದು ಬಾಳೆ ಒಂದು ಬಾಳೆಗೊನೆ ಏನಿದೆ ನಮಗೆ ಏಳರಿಂದ ಹದಿಮೂರು ಕೆ ಜಿ ತನಕನೂ ಬರುತ್ತೆ ಏಲಕ್ಕಿ ಬಾಳೆ ಬಾಳೆ. ಸೊ ನಾವು ಒಳ್ಳೆ ಫರ್ಟಿಲೈಸರ್ ಎಲ್ಲ ಹಾಕೋದಾದ್ರೆ, ಕೋಳಿ ಗೊಬ್ಬರ ಮತ್ತೆ ಕೊಟ್ಟಿಗೆ ಗೊಬ್ಬರನೆಲ್ಲ ನಾವು ಕೊಡೋದಾದ್ರೆ ಹದಿನೇಳರಿಂದ ಇಪ್ಪತ್ತು ಕೆ ಜಿ ತನಕನೂ ಗೊನೆ ನಮಗೆ ಬರುತ್ತೆ.
Twenty rupees per K G ಸಿಕ್ಕರೂ ನಮಗೇನು ಲಾಸ್ ಅಲ್ಲ. ಸೊ ಕಳೆದ ವರ್ಷ ನಾವು ಮಾಡಿದಾಗ forty two rupees per K G ಸಿಕ್ತು. ಸೊ ಒನ್ ಏಕರಲ್ಲೇ ನಮಗೆ ಟೂ ಲ್ಯಾಕ್ಸ್ ಅಷ್ಟು ಇನ್ಕಮ್ ಬಂದಿದೆ.
ಸೊ ಇದು ಬಾಳೆ ಕಂದು ಏನಿದೆ, ಪ್ರತಿ ಇಪ್ಪತ್ತು ದಿನಕ್ಕೂ ನಾವು ಇದನ್ನ ಕಟ್ ಮಾಡಿ ಕೊಡಬೇಕು. ಸೊ ಅಂದರೆ ಮಾತ್ರ ನಮಗೆ ಬಾಳೆ ಗೊನೆ ತುಂಬ ಬಲಿಷ್ಠವಾಗಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಗೊಬ್ಬರವನ್ನ ನಾವು ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ ನಾವು ಕೊಡಲೇಬೇಕಾಗತ್ತೆ. ಅಕಸ್ಮಾತ್ ನಾವು ನೆಕ್ಸ್ಟ್ ಬೆಳೆಗೇನಾದರೂ ಇನ್ನೊಂದು ಕಂದನ್ನ ಈ ಥರ ಬಿಡೋದಿದ್ರೆ, ಇನ್ನೊಂದು ಬಾಳೆ ಗಿಡವನ್ನು ನಾವೇನಾದ್ರು ಬಿಡಬೇಕಂದ್ರೆ, ಸೊ ನಾವು ಇನ್ನೊಂದು ಎಕ್ಸ್ಟ್ರಾ ಒಂದು ಮಂತ್ ಕೂಡ, ಸೆವೆಂತ್ ಮಂತ್ ಕೂಡ ನಾವು ಗೊಬ್ಬರವನ್ನು ಹಾಕೋದು ತುಂಬ ಉತ್ತಮ ಅಂತ ನಾವು ಹೇಳ್ತೀವಿ. ಸೊ ಸೆವೆನ್ ಮಂತ್ಸಿಂದು ಗೊಬ್ಬರ ಆಗಿದೆ ಇದಕ್ಕೆ ಆಲ್ರೆಡಿ. ಸೊ ಒಂದು ಎಕರೆಗೆ ನಾವೇನಿಲ್ಲ ಅಂದರೂ eighty thousand to one lakh ಅಷ್ಟು ಹತ್ತತ್ರ.
ಡ್ರಿಪ್ಪು ಮತ್ತು ಲೇಬರ್ ಕಾಸ್ಟು ಎಲ್ಲ ಸೇರಿಬಿಟ್ಟು ನಮಗೆ ಒನ್ ಲ್ಯಾಕ್ ಹತ್ತತ್ರ ಖರ್ಚು ಬರುತ್ತೆ. ಅದು ಫಸ್ಟ್ ಇಯರ್ ಮಾತ್ರ. ಸೆಕೆಂಡ್ ಇಯರಿಂದ ಎರಡು ವರ್ಷ ತನಕ ನಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ತರ್ಟಿ ತೌಸಂಡ್ ತನಕನೂ ಖರ್ಚಾಗ್ಬೋದು.
ಪೆಸ್ಟಿಸೈಡ್ಸು ನಾವು ಟೂ ಟು ತ್ರೀ ಟೈಮ್ಸ್ ಮಾಡಬೇಕಾಗಿ ಬರುತ್ತೆ. ಇದಕ್ಕೆ ರೋಗ ಅಂದರೆ
ಸಿಗೋಟಿಕಾ ಮತ್ತು ಪನಾಮ ವಿಲ್ಟ್ ಅನ್ನೋ ರೋಗಗಳೆಲ್ಲ ಬರುತ್ತೆ. So two to three times ನಾವು ಪೆಸ್ಟಿಸೈಡ್ಸ್ ಮಾಡೋದು ತುಂಬ ಉತ್ತಮ.
ಸೊ ನಾವು ಸೆವೆನ್ ಇಯರ್ಸ್ ಮಾಡಿದಂಥ ಒಂದು ಬಾಳೆ ತೋಟದಲ್ಲಿ ಒಂದು ಸ್ಪೆಷಲ್ ಟಿಪ್ಪನ್ನು ನಿಮ್ಮ ಹತ್ರ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಸೊ ಯಾವುದೇ ರೀತಿ ಜವಳು ಕಟ್ಟದಂತೆ ನಾವು ಬಾಳೆ ತೋಟನ ನಾವು ತುಂಬ ಕೇರ್ ಮಾಡಬೇಕಾಗತ್ತೆ. ಜವಳು ಕಟ್ಟದಂತೆ ಟ್ರೆಂಚ್ ಹೊಡಿಸೋದು, ಟ್ರೆಂಚ್ ನಾವೇನಂತೀವಿ ಬಸಿ ಕಾಲುವೆ ಅಂತ ಏನು ಹೇಳ್ತೀವಿ, ಅದು ಇದ್ಬಿಟ್ರೆ ಸಂರಕ್ಷಣೆ ಮಾಡ್ಕೋಬೋದು. ಯಾವುದೇ ಬಾಳೆ ಗಿಡವು ಹಾಳಾಗದಂತೆ ನಾವು ನೋಡ್ಕೋಬೋದು.
ಸೊ ಗೈಸ್, ಈ ವಿಡಿಯೋನ ನಾವಿಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ಕ್ವೆರೀಸ್ಗೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. So we are signing off. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿ. Stay tuned. Bye.